ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಪ್ರಗತಿ ಪರಿಶೀಲನೆ ಹಾಗೂ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಕುರಿತು ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ತಹಸೀಲ್ದಾರ್ ಬಿ.ಎನ್. ಗಿರೀಶ್ ರವರು ಮಾತನಾಡಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಇಲ್ಲಿಯವರೆಗೂ ನಿಯೋಜನೆ ಮಾಡಿರುವ ಸಿಬ್ಬಂದಿಗಳು ಗೈರು ಹಾಜರಾದಲ್ಲಿ ಅವರ ವಿರುದ್ಧ ನಿಯಮಾನುಸಾರ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಗಣತಿ ಕಾರ್ಯಕ್ಕೆ ನಿಯೋಜನೆಗೊಂಡಿರುವ ಸಿಬ್ಬಂದಿಗಳು ಪ್ರತಿ ದಿವಸ ಬೆಳಿಗ್ಗೆ ಎಂಟು ಗಂಟೆಗೆ ತಮಗೆ ನಿಯೋಜಿಸಿರುವ ಮನೆಗಳಿಗೆ ಭೇಟಿ ನೀಡಿ ಸರಿಯಾಗಿ ಸರ್ವೆ ಕೆಲಸ ಮಾಡಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಮುನೇಗೌಡ, ಹಿಂದುಳಿದ ವರ್ಗಗಳ ತಾಲೂಕು ಅಧಿಕಾರಿ, ಮಾಸ್ಟರ್ ಟ್ರೈನರ್ ಮತ್ತು ಸೂಪರ್ವೈಸರ್ಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಹಾಜರಿದ್ದರು.
ಎಲ್ಲರೂ ಆಕ್ಟಿವ್ ಆಕ್ಟಿವ್ ಆಗಿದ್ದಾರೆ ಎಲ್ಲರೂ?
ಇದೆ ಸರ್. ಎಲ್ಲ ಆಕ್ಟಿವ್ ಇದ್ದಾರೆ. ಒಬ್ರು ಮಾತ್ರ ಝೀರೋ ಪ್ರೋಗ್ರೆಸ್ ಸರ್.
ಹೌದಾ? ಹಾಂ, ಅವರು ನೀವೇ ನೋಟಿಸ್ ಕೊಡಿ, ಟೈಪ್ ಹಂಗೆ ವಾಯ್ಸಿಂಗ್ ಮಾಡಿ, ಈ ಥರ ನೀವು ಮಾಡ್ತಾ ಇಲ್ಲ, ನೀವು ಆಕ್ಟಿವೇಟ್ ಮಾಡಿಲ್ಲ, ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಲು ನಮ್ಮ ತಕ್ಷಣ ವರದಿ ಸಲ್ಲಿಸಲಾಗುವುದು.
ಅವ್ರು ಈಗ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಈ ಕೂಡಲೇ ನಿಮ್ಮ ಕೆಲಸವನ್ನು ಶುರು ಮಾಡಿ. ನಿಮ್ಗೆ ನಾಳೆ ಸೇವ್ ಮಾಡೋದು ಇದುಗಳೇ. ನೀವೇನು ಮೆಸೇಜ್ ಮಾಡಿದ್ದೀರಾ ಅದಕ್ಕೆ ನಾನು ನಾನು ಖುದ್ದು ನೋಡ್ತಾ ಇದ್ದೆ ಗೊತ್ತಾ. ನನ್ನ ಉದ್ದೇಶ ಇಷ್ಟೇ, ಯಾವುದೋ ಸೆನ್ಸಸ್ ಮಾಡಕ್ಕೆ ಹೋದ ತೊಂದರೆ ಆಯಿತು ಅಂತ ನನಗೆ ಹೇಳಕ್ಕೆ ಇಷ್ಟ ಇಲ್ಲ. ಇಲ್ಲಿವರೆಗೆ ಎಷ್ಟು ಎಲೆಕ್ಷನ್ ಮಾಡಿದ್ರು ಗೊತ್ತಿಲ್ಲ, ಇಲ್ಲಿವರೆಗೆ ನನ್ನ ಹತ್ರ ವರ್ಕ್ ಮಾಡಿದ್ರೆ ಒಬ್ಬರಿಗೂ ತೊಂದರೆ ಆಗಿದ್ದು ನಾನು ಒಂದು ನೋಡಿಲ್ಲ. ಏಕೆಂದ್ರೆ ಒಂದ್ ಕಡೆ ಕೆಲ್ಸಕ್ಕೆ ಹೋದಾಗ ಖುಷಿನ ಮಾಡಿರ್ತೀವಿ, ಸುಮ್ಮನೆ ನೆಗ್ಲಿಜೆನ್ಸಿಯಿಂದ ಏನೋ ತೊಂದರೆ ಆಗಿ ಜೀವನ ಪೂರ್ತಿ ನೀವು ಬೇರೆಯವ್ರಿಗೂ ಹಂಗೆ ಹೇಳ್ತೀರಾ, ಸೆನ್ಸಸ್ ಮಾಡಕ್ ಹೋಗಿದೆ ನಾನು ಸಸ್ಪೆಂಡ್ ಆದೆ ಅಂತ ಬೇರೆಯವ್ರಿಗೂ ಡಿಮೋಟಿವೇಟ್ ಮಾಡೋದಾಗ್ಬಿಡುತ್ತೆ. ಅದರಿಂದ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ವರ್ಕ್ ಮಾಡಿ, ಕರೆಕ್ಟಾಗಿ ವರ್ಕ್ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಇದು. ಅರ್ಥ ಆಯ್ತಾ? ನಿಮ್ಮ ಇಗ್ನೋರೆನ್ಸಿಂದ, ನೆಗ್ಲಿಜೆನ್ಸಿಯಿಂದ ಮಿಸ್ಟೇಕ್ಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪನಿಷ್ಮೆಂಟ್. ನಿಮ್ಗೆ ಗೊತ್ತಿಲ್ಲದೆ ನಾನು ಏನು ಮಾಡೋಕ್ಕಾಗಲ್ಲ. ಅರ್ಥ ಅರ್ಥ ಆಯ್ತಾ? ಅದಕ್ಕೆ ಪ್ರತಿಯೊಂದು ಕೂಡ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಇಪ್ಪತ್ತು ಜನ ಒಂದು ಗ್ರೂಪ್ ಮಾಡ್ಕೊಳ್ಳಿ. ನಿಮ್ಮ ಯಾರು ಎನ್ಯುಮರೇಟರ್ಸ್ ಪ್ರತಿದಿನ ಬೆಳಗ್ಗೆ ಏಳು ಏಳುವರೆಗೆ ಒಂದು ಮೆಸೇಜ್ ಹಾಕಬೇಕು. ಎಂಟು ಗಂಟೆಗೆ ನಾನು ಎಲ್ಲರೂ ಚೆಕ್ ಮಾಡ್ತೀನಿ, ಎಂಟು ಗಂಟೆ ಎಲ್ಲರೂ ಕೂಡ ಆಕ್ಟಿವೇಟ್ ಆಗಿರ್ತಕ್ಕದ್ದು ಅಷ್ಟೇ. ಆಮೇಲೆ ಎಂಟು ಗಂಟೆ ಚೆಕ್ ಮಾಡ್ಕೊಳ್ತೀರಾ, ಯಾರಾಗಿಲ್ಲ ಅವ್ರು
ಅವ್ರನ್ನ ಇವತ್ತು ಕಳಿಸಿ ಇವತ್ತು ಬರ್ಕೊಳ್ಳಿಲ್ಲ ಯಾರು? ದೀಪಾ ಅಂಗನವಾಡಿ ಕಾರ್ಯಕರ್ತ. ಈ ಹೊಸಮಕ್ಕಳು ಫೋನ್ ಮಾಡಿದ್ವಿ, ಇವತ್ತು ಓಕೆ ಆಕ್ಟಿವ್ ಆಗಿದ್ದಾರೆ ಈಗ ಮಾಡ್ತಾ ಇದ್ದಾರೆ. ಅದರಲ್ಲಿ ದೀಪಾ ಅಂಗನವಾಡಿ ಕಾರ್ಯಕರ್ತರು. ಆ, ಬೇರೆ ಲೋಕೇಶ ಬಿ ಪಿ ಟೀಚರ್ ಅಂತ ಇದೆ ಸರ್. ಇದು ನಂಬರು
ಮಾತಾಡಬೇಡಿ, ಬೇರೆ ಮಾತಾಡಬೇಡಿ.
ಇದು ಲೋಕೇಶ ಬಿ ಅಂತ ಪಿ ಟೀಚರ್ ಇದ್ದಾರೆ. ಇದು ಫೋನ್ ಮಾಡ್ತಾ ಇದ್ವಿ, ಇದು not valid ಅಂತ ನಂಬರ್ ಬರ್ತಾ ಇದೆ. ಲೋಕೇಶ ಬಿ ಅಂತ ಸರ್. ಇವ್ರದ್ದು ಕೆ ಜಿ ಟಿ ನಂಬರ್ ಕೂಡ ಬರೀ ಜೀರೋ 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 ಅಂತಾನೆ ಇದೆ. ಇವ್ರು ಯಾರು ಈ ಟೀಚರ್ ಅದು ಬಿಟ್ಟರೆ ಮಹಾದೇವಮ್ಮ ಸಿ ಅಸಿಸ್ಟೆಂಟ್ ಟೀಚರ್ ಅಂತ ಇದೆ. ಇವರು ಕೂಡ ಇದಾಗ್ತಾ ಇಲ್ಲ.
ಮತ್ತೆ
ಮೊಬೈಲ್ ಕೀಪ್ಯಾಡ್. ಇನ್ನೊಂದು ಚಿತ್ರಾವತಿ ಮಹಾಲಕ್ಷ್ಮಿ ಅಂತ, ಅದೇ ಅವರು ಬೆಳಿಗ್ಗೆ ಸರ್ ಹೇಳಿದ್ರು, ಅವರಿಬ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್. ಅವರಿಬ್ರು ಫೋನೇ ರಿಸೀವ್ ಮಾಡ್ತಾರೆ ಅಷ್ಟು ಜನ.
ಕೃಷ್ಣ
ಆಕ್ಟಿವ್ ಮಾಡೋಕ್ಕೆ ಸೂಪರ್ವೈಸರ್ ಒಂದು ಏಳು ಜನ ಇದ್ದಾರೆ.
ಶ್ರೀನಿವಾಸ್
ಯಾವ ಇಲಾಖೆ ಅಂತ ಹೇಳಿದ್ರು?
ಅಲ್ಲ, ಸೂಪರ್ವೈಸರ್ ಯಾರು?
ಸರ್,
ಸೂಪರ್ವೈಸರ್
ಅದೇ ಶ್ರೀನಿವಾಸ ಮೂರ್ತಿ
ಶ್ರೀನಿವಾಸ್ ಮೂರ್ತಿ ಸೂಪರ್ವೈಸರ್. ನಿಮ್ಮಲ್ಲಿ ಇನ್ಆಕ್ಟಿವ್ ಅಷ್ಟೊಂದು ಜನ ಇದ್ದಾರಾ?
ಇದ್ದಾರೆ ಸರ್. ಅದರಲ್ಲಿ ಒಂದು ಆ ಅಂಗನವಾಡಿ ಕಾರ್ಯಕರ್ತೆ ಅವ್ರದ್ದು ಅವ್ರು ಫೋನ್ ಮಾಡಿದ್ರು, ಅವ್ರ ಹತ್ರ ಕೀಪ್ಯಾಡ್ ಮೊಬೈಲ್ ನನ್ನ ಹತ್ರ ಇಲ್ಲ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ಅವ್ರಿಗೆ ಹೇಳಿ.
ಡಿಪಾರ್ಟ್ಮೆಂಟಿಂದ ಕೊಟ್ಟಿರೋದು ಸಪೋರ್ಟ್ ಆಗ
ಮೂರು ಮೂರು ವಿಸಿಟ್ ಮಾಡಿ ಬರ್ತೀನಿ. ಓಕೆ, ಮೂರು ಜನ ಮಾತ್ರ ಇನ್ಆಕ್ಟಿವ್.
ಇಬ್ರಿಬ್ರು.
ಇಬ್ಬರೇ ಅಷ್ಟೇ. ಐವತ್ತು ಜನ. Okay, right.
ನಲವತ್ತೆಂಟು ಜನ ಸರ್ ನಮ್ಮ ಗ್ರೂಪಲ್ಲಿ.
ಎರಡು ಕೂಡ ಆಕ್ಟಿವ್. ನೆಕ್ಸ್ಟ್ ವೈದ್ಯರಾಜ್ ಹೇಳಿ. ವೈದ್ಯರಾಜ್
ಸರ್, ನಮ್ಮ ಗ್ರೂಪಲ್ಲಿ ಎಷ್ಟು ಐವತ್ತ ನಾಲ್ಕು ಜನ ಇದೆ ಸರ್.
ಐವತ್ತ ಐವತ್ನಾಲ್ಕು.
ಐವತ್ನಾಲ್ಕು ಸರ್. ಹಾಗಾಗಿ ನಲವತ್ತು ಇಪ್ಪತ್ತರಲ್ಲಿ ಐವತ್ತ ನಾಲ್ಕು ಕೂಡ ಅವರು ಕೂಡ ಸಪ್ರೇಟ್ ಇಪ್ಪತ್ನಾಲ್ಕು ಅವ್ರು ಕೂಡ ಫೋನ್ ಮಾಡ್ಕೊಂಡಿದ್ದಾರೆ. ನಮ್ಮನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ ಸರ್. ಹಾಗಾಗಿ ಆ ಐವತ್ತು ಜನರು ಕೂಡ ಸದ್ಯಕ್ಕೆ ಐವತ್ತ ನಾಲ್ಕು ಕೂಡ ಆಕ್ಟಿವ್ ಇದೆ ಸರ್. ಈಗ ಕಂಪ್ಲೀಟ್ ಎಲ್ಲರೂ ಕೂಡ ಆಕ್ಟಿವ್, ಎಲ್ಲರೂ ಕೂಡ ಹತ್ತಿರದಿದೆ ಸರ್.
ಐವತ್ನಾಲ್ಕು ಆಕ್ಟಿವ್ ಇದ್ದಾರೆ ಇವತ್ತು.
ಹಾಂ, ಆಕ್ಟಿವ್ ಇದೆ ಸರ್. ಹಾಗಾಗಿ ನಮ್ಗೆ ಏನು ಬರ್ತಕ್ಕಂಥ ಮಾಹಿತಿಗಳನ್ನ ನಮ್ಮ ವೆಲ್ಫೇರ್ ಕೂಡ ಹೇಳ್ತಾ ಇದ್ವಿ. ಆ ವೆಲ್ಫೇರ್ ಬಗ್ಗೆ ಅವರು ಕೂಡ ಸ್ಪಾಟ್ಗೆ ಹೋಗಿ ಅವ್ರು ಕೂಡ ಗಮನಿಸಿ ಅಂತ ಕೂಡ ಹೇಳ್ತಾ ಇದ್ವಿ. ಅವ್ರು ಕೂಡ ಅದನ್ನ ಆಕ್ಟಿವ್ ಮಾಡ್ತಾ ಇದ್ರು.
ಓಕೆ, ವೈದ್ಯರಾಜ್ ಐವತ್ನಾಲ್ಕು ಐವತ್ನಾಲ್ಕು ಆಕ್ಟಿವ್.
ಹಾಂ, ಇದೆ ಸರ್.
ಚಪ್ಪಳೆ ಹೊಡೆದ್ರೆ ವೈದ್ಯರಾಜ್ಗೆ. ನೆಕ್ಸ್ಟ್ ಅಪ್ಪಾಜಿ ಆಕ್ಟಿವ್. ಅಪ್ಪಾಜಿ ಆಗಿಲ್ಲ.
ನಮ್ಮಲ್ಲಿ ನಮ್ಮ ಗೊಲ್ಲರ ಅಪ್ಡೇಟ್ ಆಗಿರೋ ಸರ್.
ಲೇಖ
ಸರ್, ನಮ್ಮ ಗ್ರೂಪಲ್ಲಿ ನಲವತ್ತೈದು ಜನ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಐದು ಜನ ವಿ ಎಗಳು ಇದ್ದಾರೆ ಸರ್. ಅವ್ರಿಗೆಲ್ಲ ಇಂಡಿವಿಜುವಲ್ ಕಾಲ್ ಮಾಡಿದ್ದೀನಿ ನಿನ್ನೆನೆ.
ರಿಫ್ರೆಶ್ ಆಗಿದೆ ಬಿ
ಹಾಂ ಹಾಂ, ಅದನ್ನು ಹೇಳಿದ್ರು ಮೇಡಮ್.
ವಿ ಎ ಬದಲಾಗಿ ರೀಪ್ಲೇಸ್ ಆಗಿದೆ.
ಓಕೆ, ಬಿ ಎ ಇಲ್ಲ.
ಇಲ್ಲೆಲ್ಲ ಆಕ್ಟಿವ್ ಆಗಿದ್ದಾರೆ ಮೇಡಮ್. ಹಾಂ,
ಓಕೆ, ಇವರೆಲ್ಲ ನೋಡಿ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ನೋಡಿದ್ರೆ ಪ್ರಾಬ್ಲಮ್ ಬೋನಸ್
ಬೆಳಗ್ಗೆನೆ ಫೀಲ್ಡಿಗೆ ಹೋಗಿ ಏನು ಅವ್ರಿಗೆ ಮಾಹಿತಿ ಬೇಕು, ಮಾಹಿತಿ ಕೊಟ್ಟು ಬಂದಿದ್ದೀವಿ.
ಓಕೆ, ಕೊಟ್ಟಿದ್ದೀರಾ?
ಹಾಂ, ಮೂರು ಮೂರು ಊರಿಗೂ.
ಓಕೆ, ನೆಕ್ಸ್ಟ್ ರವಿ.